ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಮಾತಾಡ್ತೀನಿ. ಈ ಆನ್ಲೈನ್ ಬೆಟ್ಟಿಂಗ್ ಹಾಗೂ ಗ್ಯಾಮ್ಲಿಂಗ್ ಆ್ಯಪ್ಸಿಂದ ಈ ನಡುವೆ ಯುವ ಸಮೂಹ, ಯುವಕರು ಅಡ್ಡದಾರಿಯಲ್ಲಿ ದುಡ್ಡು ಮಾಡಬೇಕು ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಹೋಗಿ ಆ ಆನ್ಲೈನ್ ಬೆಟ್ಟಿಂಗ್ ಹಾಗೂ ಗ್ಯಾಮ್ಲಿಂಗ್ ಆ್ಯಪ್ಸಲ್ಲಿ ಇನ್ವೆಸ್ಟ್ ಮಾಡಿ ಇರೋ ದುಡ್ಡನ್ನೆಲ್ಲ ಕಳ್ಕೊಂಡು, ಸಾಲಗಳು ಮಾಡಿಕೊಂಡು, ನೂರಾರು ವಿದ್ಯಾವಂತರು, ಯುವಕರು, ದೇಶ ಕಟ್ಟಬೇಕಾದಂಥವ್ರು ಇವತ್ತು ತಮ್ಮ ಪ್ರಾಣವನ್ನು ಕಳ್ಕೊಂತ ಇದ್ದಾರೆ. ಮಾನ್ಯ ಸರ್ಕಾರಗಳು ತಕ್ಷಣ ಕ್ರಮ ಕೈಗೊಂಡು ದೇಶದಲ್ಲಿ ಈ ಬೆಟ್ಟಿಂಗ್ ಹಾಗೂ ಗ್ಯಾಮ್ಲಿಂಗ್ ಆ್ಯಪ್ಸ್ನ ಸಂಪೂರ್ಣವಾಗಿ ನಿಷೇಧಿಸಬೇಕು. ಮಾನ್ಯ ಪ್ರಧಾನಮಂತ್ರಿಗಳೇ, ಬಜೆಟ್ ಅಧಿವೇಶನ ಇದೆ ಇಪ್ಪತ್ತೆರಡರಿಂದೇನೋ ಇದೇ ತಿಂಗಳು. ಸೂಕ್ತ ಕಾನೂನು ರೀತಿಯಲ್ಲಿ ಹೊಸ ಕಾನೂನು ಜಾರಿ ಮಾಡಿ ಸಂಪೂರ್ಣವಾಗಿ ದೇಶದಲ್ಲಿ ಈ ಬೆಟ್ಟಿಂಗ್ ಹಾಗೂ ಗ್ಯಾಮ್ಲಿಂಗ್ ಆ್ಯಪ್ಸ್ನ ನಿಷೇಧ ಮಾಡಿ. ದೇಶ ಕಟ್ಟಬೇಕಾದಂಥ ಯುವಕರು ದೇಶ ಕಟ್ಟಲಿ. ಯಾವುದೋ ಅಡ್ಡದಾರಿಗಳು ತುಳಿದು, ಯಾವನೋ ಫಾರಿನಲ್ಲಿ ಕೂತ್ಕೊಂಡು ಅವ್ನು ಬೇಕಾದಂಥ ಡಾಟಾಬೇಸು ಕ್ರಿಯೇಷನ್ ಮಾಡ್ಕೊಂಡು ನೂರಾರು ಕೋಟಿ ಕೊಳ್ಳೆ ಹೊಡಿತಾ ಇದ್ದಾನೆ. ಮಾನ್ಯ ಮುಖ್ಯಮಂತ್ರಿಗಳೇ, ಈ ಬಾರಿ ಅಧಿವೇಶನದಲ್ಲಿ ನೀವು ಮೊನ್ನೆ ಅಧಿವೇಶನದಲ್ಲಿ ಗೃಹ ಮಂತ್ರಿಗಳು ಬೆಟ್ಟಿಂಗ್ ಹಾಗೂ ಗ್ಯಾಮ್ಲಿಂಗ್ ಆ್ಯಪ್ಸ್ನ ಸಂಪೂರ್ಣವಾಗಿ ನಿಷೇಧಕ್ಕೆ ಹೊಸ ಕಾನೂನು ಜಾರಿ ಮಾಡ್ತೀರಿ ಅಂತ ಭರವಸೆ ಕೊಟ್ಟಿದ್ದೀರಾ. ಆ ಭರವಸೆ ಮೇರೆಗೆ ನೀವು ಈ ಬಾರಿ ಸಂಪೂರ್ಣವಾಗಿ ಬೆಟ್ಟಿಂಗ್ ಹಾಗೂ ಗ್ಯಾಮ್ಲಿಂಗ್ ಆ್ಯಪ್ಸ್ನ ನಿಷೇಧ ಮಾಡಿ, ಹೊಸ ಕಾನೂನು ವಿಧಾನಸಭೆಯಲ್ಲಿ ಜಾರಿ ಮಾಡಿ. ದೇಶದಲ್ಲಿ ಎಷ್ಟೋ ಜನ ಮಕ್ಕಳು ಹಾಳಾಗ್ತಾ ಇದ್ದಾರೆ, ಬಡವ್ರ ಮಕ್ಕಳು ಬೀದಿಗೆ ಬರ್ತಾ ಇದ್ದಾರೆ. ಬೇಗ ಅಡ್ಡದಾರಿಯಲ್ಲಿ ನಾವು ದುಡ್ಡು ಮಾಡ್ಬೇಕಂತ ಅಡ್ಡದಾರಿಗಳು ತುಳಿದು ಹಾಳಾಗ್ತಾ ಇದ್ದಾರೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಪ್ರಧಾನಮಂತ್ರಿಗಳು ದೇಶದಲ್ಲಿ ಸಂಪೂರ್ಣವಾಗಿ ಈ ಬೆಟ್ಟಿಂಗ್ ಹಾಗೂ ಗ್ಯಾಮ್ಲಿಂಗ್ ಆ್ಯಪ್ಸ್ನ ನಿಲ್ಲಿಸಿ, ಈ ಆನ್ಲೈನ್ ಜೂಜು ನಿಲ್ಲಲಿ. ಯುವಕರು ದೇಶ ಕಟ್ಟೋರಾಗಬೇಕು. ಇಂಥ ಅಡ್ಡದಾರಿಗಳೇ ಹಿಡಿದು ಹಾಳಾಗ್ತಾ ಇದ್ದಾರೆ. ಆದಷ್ಟು ಬೇಗ ಈ ಬಾರಿ ಅಧಿವೇಶನದಲ್ಲಿ ದೇಶದಲ್ಲಿ, ಕರ್ನಾಟಕದಲ್ಲಿ ಸಂಪೂರ್ಣವಾಗಿ ಬೆಟ್ಟಿಂಗ್ ಹಾಗೂ ಗ್ಯಾಮ್ಲಿಂಗ್ ಆ್ಯಪ್ಸ್ ನಿಷೇಧ ಕಾನೂನು ಜಾರಿ ಆಗಲಿ ಅಂತ ಈ ಮುಖಾಂತರ ನಾನು ಒತ್ತಾಯಿಸ್ತೀನಿ. Thank you.